ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಶುಭ ಸಂಜೆ. ಸ್ನೇಹಿತರೆ, ನಮಗೆ ಎರಡು ಕೈ, ಎರಡು ಕಾಲು, ಎರಡು ಕಣ್ಗಳು, ಎರಡು ಎಷ್ಟು ಚೆನ್ನಾಗಿ ನಾವು ಇದ್ದರೂ ಕೂಡ ನಾವು ಕೆಲಸ ಕಾರ್ಯಗಳನ್ನು ಮಾಡೋದಕ್ಕೆ ನಾವು ಹಿಂಜರಿತೇವೆ. ಹಾಗಾಗಿ ಇಲ್ಲಿ ಒಬ್ಬ ವ್ಯಕ್ತಿ ತನ್ನ ಎರಡು ಕಾಲುಗಳು ಮತ್ತು ಎರಡು ಕಿವಿಗಳು ಇಲ್ಲಿ ಸರಿಯಾಗಿ ಕೆಲಸ ಮಾಡೋದಲ್ಲ. ಸ್ವಲ್ಪ ಅಂಗವೈಕಲ್ಯತೆ ಇದ್ದರೂ ಕೂಡ ಈ ವ್ಯಕ್ತಿ ಎಷ್ಟೊಂದು ಸುಂದರವಾಗಿ ನೃತ್ಯವನ್ನು ಮಾಡ್ತಾ ಇದ್ದಾನೆ ಅನ್ನೋದಕ್ಕೆ ಈ ಒಂದು ವಿಡಿಯೋವೇ ಸಾಕ್ಷಿ. ಹಾಗಾಗಿ ಮನುಷ್ಯನಿಗೆ ಯಾವತ್ತೂ ಕೂಡ ಒಂದು ಆಲಸ್ಯ ಅಂತಕ್ಕಂಥದ್ದು ಭಾಳ ಮಹಾ ಶತ್ರು ಇದ್ದಂಗೆ. ಹಾಗಾಗಿ ನಾವು ಯಾವಾಗಲೂ ಲವಲವಿಕೆಯಿಂದ, ಚುರುಕ್ತನದಿಂದ ಕೆಲಸ ಕಾರ್ಯಗಳನ್ನು ಮಾಡಬೇಕು. ಹಾಗಾಗಿ ಈ ವಿಡಿಯೋನ ಮಾಡ್ತಾಯಿದ್ದೇನೆ. ಮನುಷ್ಯನಿಗೆ ನಾವು ಏನೇ ಸಂಪಾದನೆ ಮಾಡ್ಬೋದು, ಎಷ್ಟೇ ಐಶ್ವರ್ಯ ಇರ್ಬೋದು ಮತ್ತು ಇನ್ನಿತರ ಸುಖದ ಸುಪ್ಪತ್ತಿಗೆಯಿಂದ ನಾವು ಇರ್ಬೋದು. ಆದರೆ ಈ ಒಂದು ಭಗವಂತ ಕೊಟ್ಟಿರ್ತಕ್ಕಂಥ ಕೆಲವೊಂದು ನಿಯಮಗಳಿರ್ತದೆ. ಈ ಜನ್ಮದಲ್ಲಿ ಮಾಡಿರ್ತಕ್ಕಂಥ ಪಾಪ ಪುಣ್ಯಗಳನ್ನು ನಾವು ಈ ಜನ್ಮದಲ್ಲೇ ಕಳಿಬೇಕು. ಮುಂದಿನ ಜನ್ಮ ಅನ್ನತಕ್ಕಂಥದ್ದೆಲ್ಲ ಸುಳ್ಳು ಅಂತಕ್ಕಂಥ ಒಂದು ವಿಷಯವನ್ನು ನಾನು ಇಲ್ಲಿ ಪ್ರಸ್ತಾಪ ಮಾಡೋದಕ್ಕೆ ಇಷ್ಟಪಡ್ತೇನೆ. ಹಾಗಾಗಿ ಈ ಒಂದು ವ್ಯಕ್ತಿಯ ಒಂದು ಆತ್ಮಬಲ, ಆತ್ಮಸ್ಥೈರ್ಯ ಎಷ್ಟಿದೆ ಅಂತಕ್ಕಂಥದ್ದನ್ನ ಈ ಒಂದು ನೃತ್ಯದ ಮುಖಾಂತರ ನೀವು ತಾವು ನೋಡ್ಬೋದು. ಯಾಕಂದರೆ ಇದು ಶಿವರಾಜ್ ಕುಮಾರ್ ಅಭಿನಯದ ಒಂದು ಬೆಂಕಿಯಲ್ಲೂ ತಂಪು ಕಂಡೆನು ನನ್ನಾಣೆ ನಾನು ಬೆಂಕಿಯಲ್ಲೂ ಅಂದ ಕಂಡೇನು ಅಂತಕ್ಕಂಥ ಒಂದು ಸಾಂಗಿಗೆ ಒಂದು ಅದ್ಭುತವಾದಂತಹ ನೃತ್ಯವನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ಎಲ್ರಿಗೂ ಶುಭವಾಗಲಿ. ಮನುಷ್ಯ ಯಾವತ್ತೂ ಕೂಡ ವೇಸ್ಟಾಗಿ ಮನೆಯಲ್ಲಿ ಕುಳಿತು ಒಂದು ಕಾಲಹರಣ ಮಾಡದೆ ಒಂದು ಚುರುಕ್ತನದಿಂದ, ಒಂದು ಆತ್ಮ ಸಂಯಮದಿಂದ ಒಂದು ಕೆಲಸ ಕಾರ್ಯಗಳನ್ನು ಮಾಡಿದ್ರೆ ಯಶಸ್ಸು ಖಂಡಿತವಾಗಿ ಸಿಕ್ಕೇ ಸಿಕ್ಕುತ್ತೆ ಅಂತಕ್ಕಂಥ ಒಂದು ಸಂದರ್ಭವನ್ನು ನಾನು ಇಲ್ಲಿ ನೆನಪು ಮಾಡ್ಕೊತಾ, ಹಾಗೆ ಆ ಒಂದು ಭಗವದ್ಗೀತೆಯಲ್ಲಿ ಒಂದು ಸಾರ ಇದೆ, ಯದಾ ಯದಾಸ್ಯ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ತದಾತ್ಮಾನಂ ಸೃಜಾಮ್ಯಹಂ ಅಂದ್ರೆ ಆ ಒಂದು ಸಾರ ನನಗೆ ಗೊತ್ತಿಲ್ಲ, ಆದರೂ ಕೂಡ ಒಂದು ಹೇಳೋದಕ್ಕೆ ಪ್ರಯತ್ನ ಪಟ್ಟಿದ್ದೇನೆ. ಅಂದರೆ ನಾವು ಹಿಂದೆ ಮಾಡಿರ್ತಕ್ಕಂಥ ಪಾಪ ಕರ್ಮಗಳ ಅನುಸಾರವಾಗಿ ಆ ಒಂದು ವ್ಯಕ್ತಿ ಮುಂದಿನ ಜನ್ಮದಲ್ಲಿ ಒಂದು ದೇಹವನ್ನು ಪಡಿತಾನೆ ಅಂತಕ್ಕಂಥ ಒಂದು ಮಾತನ್ನು ಹೇಳ್ತಾ ಎಲ್ರಿಗೂ ಶುಭವಾಗಲಿ. ಈ ಒಂದು ಶುಭ ಸಂಜೆ ತಮ್ಮೆಲ್ಲರಿಗೂ ತಂಪನ್ನು, ಆ ಸೂರ್ಯನ ಕಿರಣಗಳು ತಂಪನ್ನು ಕೊಡುವುದರ ಮುಖಾಂತರವಾಗಿ ಏನು ಈಗ ಬೆಳಗ್ಗೆ 9 ಗಂಟೆಯಿಂದ ಮಧ್ಯಾಹ್ನ 1 ಗಂಟೆವರೆಗೆ ಏನು ರಣ ಬಿಸಿಲು, ಉರು ಬಿಸಿಲು, ಯಾರು ಕೂಡ ಈಚೆಗೆ ಬರೋದಕ್ಕಾಗೋದಿಲ್ಲ. ಹಾಗಾಗಿ ಈ ಒಂದು ಬೇಸಿಗೆ ಟೈಮಲ್ಲಿ ಪಾಪ ಅವರು ಅಷ್ಟೊಂದು ಸುಂದರವಾಗಿ ಕುಣಿದಿದ್ದಾರೆ, ನೃತ್ಯವನ್ನು ಮಾಡಿದ್ದಾರೆ. ಹಾಗಾಗಿ ತಮ್ಮೆಲ್ಲರ ಒಂದು ಸಹಕಾರ, ಆ ಒಂದು ಪ್ರೋತ್ಸಾಹ ಈ ವ್ಯಕ್ತಿಯ ಮೇಲೆ ಇರಲಿ ಅಂತ ಕೇಳ್ತಾ, ಅವರಿಗೆ ಇನ್ನೂ ಒಂದು ಡ್ಯಾನ್ಸ್ ಮಾಡೋದಕ್ಕೆ, ನೃತ್ಯ ಮಾಡೋದಕ್ಕೆ ಇನ್ನೂ ಹೆಚ್ಚು ಹೆಚ್ಚು ಪ್ರೋತ್ಸಾಹ ಕೊಡಿ ಮತ್ತು ಬೆಂಬಲವನ್ನು ಕೊಡಿ ಅಂತ ಕೇಳ್ತಾ, ನಾನು ಈ ಒಂದು ಸಾಯಂಕಾಲದ ಒಂದು ಮಾತನ್ನು ಮುಗಿಸ್ತಾ ಇದ್ದೇನೆ. ಹಾಗಾಗಿ ಎಲ್ರಿಗೂ ಶುಭವಾಗಲಿ, ಶುಭ ದಿನ. ಇವತ್ತು ತಾರೀಕು ಮಾರ್ಚ್ 30. ಹಾಗಾಗಿ ಎಲ್ಲರೂ ಕೂಡ ಈ ಒಂದು ನೃತ್ಯವನ್ನು ನೋಡುವುದರ ಮುಖಾಂತರವಾಗಿ ಈ ಒಂದು ಕಲೆಗೆ, ಡಾಕ್ಟರ್ ರಾಜ್ಕುಮಾರ್ ಅವರು ಹೇಳ್ತಾರೆ, ಕಲೆ ಕಲಾವಿದ ಯಾರಪ್ಪನ ಮನೆ ಸೊತ್ತಲ್ಲ ಅಂತ ಹೇಳ್ತಾರೆ. ಹಾಗಾಗಿ ಕಲಾವಿದ ಕಲೆ ಅಂತಕ್ಕಂಥದ್ದು ಯಾರಿಗೆ ಬೇಕಾದರೂ ಕೂಡ ಇರ್ಬೋದು, ಆದರೆ ಅದು ಸರಸ್ವತಿ, ಕಲಾ ಸರಸ್ವತಿ ಕೆಲವರನ್ನು ಮಾತ್ರ ಕೈ ಹಿಡಿದು ಮುನ್ನಡೆಸ್ತಾಳೆ. ಆ ಕಲೆ ಅಂತಕ್ಕಂಥದ್ದು ತಪಸ್ಸಿದ್ದಂಗೆ. ಅದು ಸುಮಾರು ವರ್ಷಗಳ ಕಾಲ ಅದು ತಾಯಿ ವರವನ್ನು ಕೊಡ್ತಾಳೆ. ಈ ಕಲೆ ನನಗೆ ಸೆಟ್ ಆಗಲ್ಲ ಅಂತ ನಾವು ಬೇರೆ ಕಲೆಗೆ ಹೋದರೆ ಅದು ಮನಸ್ಸು ಚಂಚಲ ಆಗುತ್ತೆ. ಹಾಗಾಗಿ ಒಂದು ಕಲೆನ ಇಟ್ಕೊಂಡ್ರೆ ಅದು ಶಾಶ್ವತವಾಗಿ ಒಂದಲ್ಲ ಒಂದಿನ ಕಲಾ ಸರಸ್ವತಿ ನಮ್ಮನ್ನು ಕೈ ಹಿಡಿತಾಳೆ ಅಂತಕ್ಕಂತಹ ಒಂದು ಸಂದರ್ಭವನ್ನು ನಾನು ಇಲ್ಲಿ ನೆನಪು ಮಾಡ್ಕೊತಾ ತಮ್ಮೆಲ್ಲರಿಗೂ ಶುಭವಾಗಲಿ ಅಂತ ಹೇಳ್ತಾ, ನೋಡಿ, ಈ ವ್ಯಕ್ತಿ ವಿಕಲಾಂಗ ಚೇತನ, ಅಂದರೆ ಎರಡು ಕಾಲುಗಳು ಕೂಡ ಆತನಿಗೆ ಇದ್ದರೂ ಕೂಡ ಕಾರು, ಬೈಕು, ಟ್ರ್ಯಾಕ್ಟ್ರು ಮತ್ತು ಎಲ್ಲನೂ ಓಡಿಸ್ತಾನೆ. ಎರಡು ಕಾಲು ಎರಡು ಕೈ ಇದ್ದರೂ ಕೂಡ ನಾವೇ ಓಡಿಸೋಕ್ಕಾಗಲ್ಲ. ಇನ್ನೊಂದು ಬಾಕಿ ಇದೆ ಸ್ನೇಹಿತರೆ, ಇನ್ನು ಎರಡು ಬಾಕಿ ಇದೆ. ಯಾವುದಂದರೆ ಏರೋಪ್ಲೇನು ಮತ್ತು ಟ್ರೈನು, ರೈಲನ್ನು ಓಡಿಸ್ಬೇಕು. ಹಾಗಾಗಿ ಈ ವ್ಯಕ್ತಿ ಅದನ್ನು ಕೂಡ ಮಾಡ್ತಾನೆ. ಯಾಕಂದರೆ ಇವನಲ್ಲಿ ಆತ್ಮಛಲ, ಆತ್ಮಬಲ, ಆತ್ಮಸ್ಥೈರ್ಯ ಅಂತಕ್ಕಂಥದ್ದು ಭಾಳ ಇಂಪಾರ್ಟೆಂಟು. ಹಾಗಾಗಿ ಈ ವ್ಯಕ್ತಿಗೆ ನಮ್ಮ ಕಡೆಯಿಂದ ಒಂದು ಬಿಗ್ ಸಲಾಂ. ಹಾಗಾಗಿ ಈ ವ್ಯಕ್ತಿ ನೋಡ್ರಿ, ಅಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾ ಇದ್ದಾರೆ. ಹಾಗಾಗಿ ಎಲ್ಲರಿಗೂ ಶುಭವಾಗಲಿ, ಶುಭ ಸಂಜೆ. ಎಲ್ಲರೂ ಕೂಡ ಸಾಯಂಕಾಲದ ವಂದನೆಗಳು.